ಹ್ಞೂ ನೋಡಿರಿ, ನಮ್ಮ ಮನೆ ರೀ ಇದು.
ನಿಮ್ಮ ಮನೆ ಇದು? ಏನು ರೊಟ್ಟಿ ಮಾಡ್ತಿದ್ರಿ?
ಇದು ನಮ್ಮ ಮನೆದೇವ್ರ ಹನುಮಪ್ಪ ರೀ, ಅವನ ರೀ. ಇದು ಸುಮ್ಮ ಹಂಗೆ ಒರಿಜಿನಲ್ ಬಂದೂಕ್ ರೀ.
ಹಾಂ, ಇದು ನಿಮ್ಮ ತಂದೆಯವ್ರು ಸಿಕ್ಕಿರೋ ಕತ್ತಿ?
ಹ್ಞೂ ಸರ್.
ಹಾಂ ಹಾಂ, ಒರಿಜಿನಲ್ ಏನ್ರಿ?
ಹಾಂ, ಒರಿಜಿನಲ್ ಸರ್.
ಒಂದೇ ಏಟೆಲ್ಲಾನು ರುಂಡನೂ ಹೋಯ್ತು, ಕಾಲು ಹೋಯ್ತು.
ಒಂದೇ ಏಟ್ನಾಗಲ್ಲ ಎಲ್ಲ ನೀವು. ಹಾಂ, ಕಾಲು.
ಸರ್, ಈ ಎಲ್ಲಿಗೆ ಬಂದ್ವಿ ಸರ್ ಈಗ?
ಈಗ ಹಲಗಲಿ ಜಡಗಾಬಲ್ ಅತ್ಯಂತ ಏನು ಹೆಸರು ಅದಾವಲ್ಲ ರೀ, ಆ ಬಾಲಪ್ಪನ ವಂಶಸ್ಥರ ಮನೆಗೆ ಬಂದೀವ್ರಿ ನಾವೀಗ.
ಹ್ಞೂ,
ಇವರು ಬಾಲಪ್ಪನ ವಂಶಸ್ಥರ ರೀ ಇವರು. ಹ್ಞೂ
ನಮಸ್ಕಾರ ನಮಸ್ಕಾರ ಸರ್. ಅಂದರೆ ಈಗ ಅಲ್ಲಿಬ್ಬರದ್ದು ಮೂರ್ತಿ ಇದೆಯಲ್ರಿ, ಸ್ಟ್ಯಾಚ್ಯೂ?
ಹಾಂ, ಸ್ಟ್ಯಾಚು ಏನೈತಲ್ಲ ರೀ, ಅದ್ರೊಳಗೆ ಒಬ್ಬರು ಜಡಗನ್ನವರು, ಒಬ್ಬರು ಬಾಲಪ್ಪ ಅಂತ ಬರ್ತಾರೆ.
ಹಾಂ, ಒಬ್ಬರ ಹೆಸರು ಜಡ್ಗ, ಇನ್ನೊಬ್ಬರ ಹೆಸರು ಬಾಲ. ಹಾಂ,
ಬಾಲಪ್ಪ, ಆ ಬಾಲಪ್ಪನ ವಂಶಸ್ಥರ ಇವ್ರು ರೀ.
ಹೌದು ಸರ, ಹೋಗೋಣ ಬರ್ರಿ, ಮಾತಾಡೋಣ.
ಅವ್ರ ಮನೆ ಏರಿಯಾರ ಈಗ ರೀ. ಹ್ಞೂ.
ಸರ್ ನಮಸ್ತೆ ಸರ್, ಬರ್ಬೋದಾ ಮನೆಗೆ?
ನಮಸ್ಕಾರ, ಬರ್ರಿ.
ನೋಡ್ರಿ.
ನಮ್ಮ ಬಾಲಪ್ಪ ನಮ್ಮ ವಂಶಸ್ಥರು ರೀ, ಜಡಗ ಬಾಲಪ್ಪನವ್ರು, ಕೊಳ್ಳನವ್ರು ಅವ್ರು. ಬ್ರಿಟಿಷರ ಕಾಲದಾಗ ರೀ ಹದಿನೆಂಟುನೂರ ಐವತ್ತೇಳರಾಗ ಅವ್ರ ದಂಗೆ ಆಗಿತ್ತು ರೀ. ದಂಗೆದಾಗ ಯುದ್ಧ ಆಡಿ ಅವ್ರ ಗಲ್ಲಿಗೆ ಹಾಕಿರು.
ಹ್ಞೂ,
ಅವ್ರೇನು ತಪ್ಪು ಮಾಡಿರಿ? ಅವಾಗ ಕತ್ತಿ ಕೊಡಾಕತ್ತೇಳಿ ಕತ್ತಿ ಅವ್ರ ಹತಾರಗಳು ಕೊಡ್ಲಿ, ಕತ್ತಿ, ಕಾವಣಿ, ಪರಿಚಿ, ಚೂರಿ ಇವನ್ನೆಲ್ಲ ಕೊಡತ್ತೇಳಿ ಅವರು ಬ್ರಿಟಿಷರು ಹಾಗೆ ಮುಧೋಳಿಂದ ಹುಕುಂ ತಂದು ಇದು ಮಾಡಿದ್ರಿ. ಆಗ ಕಲಾದಿಗೆ ಸಂಸ್ಥಾನ ಇತ್ತು ರೀ. ಆ ಕಲಾದಿಗೆ ಸಂಸ್ಥಾನ ಆಗಿದ್ದ ಅಲ್ಲಿದ್ದರೆ ಬರೋತ್ತಲೇ ಅವರು ಈಗ ಕೊಡು ಕೊಡೋದಿಲ್ಲ, ನಮ್ಮ ಕೊಟ್ಟರೆ ನಮ್ಮ ಮಗ್ಗಲ ಹೆಂಡ್ರು ಕೊಟ್ಟಂಗೆ ಆಕತಿ, ನಾವು ಕತ್ತಿ ಕೊಡೋದಿಲ್ಲ ಅಂತಲೇ ಈ ಕಲಾದಿಗಿಂದ ದಂಡ ಬಂದು ಬಿಡ್ತಾರೆ. ಆಗ ಅವ್ರನ್ನ ಎರಡು ಸರಿ ಬಡ್ದು ಓಡಿಸ್ಯಾರ ರೀ ಅವರು. ಹ್ಞೂ ನೋಡಿರಿ, ನಮ್ಮ ಮನೆ ರೀ ಇದು.
ನಿಮ್ಮ ಮನೆ ಇದು ಎಷ್ಟು ವರ್ಷ ಆಯ್ತು ಕಟ್ಟಿ ಮನೆ?
ಇದು ಇಪ್ಪತ್ತ ಎರಡು ವರ್ಷ ಆತು ರೀ.
ಓಹೋ, ಓಕೆ.
ಮೊನ್ನೆ ಮೊನ್ನೆ ಕಟ್ಟ್ಯಾನ ಅದಾಗಿ.
ಎಷ್ಟು ಮಕ್ಕಳು ನಿಮಗೆ?
ಏನು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ರೀ.
ಟೋಟಲ್ ನಾಲ್ಕು ಜನ.
ಹ್ಞೂ ರೀ.
ಓಕೆ. ನಮಸ್ತೆ ಅಮ್ಮ. ನಮಸ್ತೆ ಅಕ್ಕ. ಏನು ಮಾಡ್ತಿದ್ರಿ? ಓಹೋ, ಏನು ರೊಟ್ಟಿ ಮಾಡ್ತಿದ್ರಿ? ಜೋಳದ ರೊಟ್ಟಿ ಮಾಡ್ತಿದ್ರಿ. ಈಗೆಲ್ಲ ಮಷಿನ್ ಬಂದ ಒಂದು ದೊಡ್ಡ ರೊಟ್ಟಿ ಮಾಡೋಕೆ ಅದೆಲ್ಲ ಮಾಡ್ತಾ ಇಲ್ಲ ನೀವು? ಗ್ಯಾಸು ಗ್ಯಾಸಲ್ಲಿ ಮಾಡಂಗಿಲ್ಲನ್ರಿ? ಗ್ಯಾಸ್
ರೊಟ್ಟಿ ಒಲೆ ಮೇಲೆ ಮಾಡ್ತೀವಿ, ಅನ್ನ ಸಾರೆಲ್ಲ ಗ್ಯಾಸಿನ ಮೇಲೆ.
ಬಡಿ ನೋಡೋಣ.
ಹ್ಞೂ
ನಿಮ್ಮ ಹೆಸರೇನು? ಈ ಮನೆ ಸೊಸೆ. ನೀವು? ನೀವು ಸೊಸೆ, ಟೂ ಸೊಸೆ.
ಆಕೆ ದೊಡ್ಡ ಆಕಿ, ಆಕೆ ಸಣ್ಣ ಆಕಿ ಆಕಿ ಇಬ್ಬರು ಅಕ್ಕ ತಂಗಿಯರ ರೀ.
ಓಹೋ,
ಇಬ್ರು ಅಣ್ಣ ತಮ್ಮ ತೊಂದಾರ.
ಅಕ್ಕ ತಂಗಿರ ಅಣ್ಣ ತಮ್ಮ?
ಹ್ಞೂ
ಹ್ಞೂ
ಹೌದಾ?
ಹ್ಞೂ
ಹೌದ್ರಿ.
ಒಂದೇ ಮನೆ ಹುಡುಗಿರವರು? ಹೆಂಗೆ ಹುಡುಗಿರಿ ಹಿಂಗೆ ಈ ಕಾಂಬಿನೇಷನು?
ಗೊತ್ತಾಗಿಲ್ರಿ ಅವ್ರ. ಇವ್ರು ಅದಾರ, ಅವ್ರು ಅದಾರ, ನಮ್ಗೆ ಗೊತ್ತಾಗೋದಿಲ್ಲ.
ಎಲ್ಲ ಜಡಗಪ್ಪ, ಎಲ್ಲ ಜಡಗಪ್ಪ ಬಾಲಪ್ಪನ ಆಶೀರ್ವಾದ.
ಆಶೀರ್ವಾದ ರೀ, ಅವ್ರ ಆಶೀರ್ವಾದ ರೀ.
ಜೈ ಅನ್ಬಿಟ್ಟವ್ರು ಅವರು. ಬನ್ನಿ ಒಳಗೋಣ.
ಹಾಂ ಬರ್ರಿ.
ಏನು ಸರ್ ಇದು?
ಇದು ಜಗಲಿ ರೀ.
ಹಾಂ.
ಇದು ನಮ್ಮ ಮನೆದೇವ್ರ ಹನುಮಪ್ಪ ರೀ ಅವನ ರೀ.
ಹಾಂ.
ಹಾಂ, ಈಗ ಸುಮ್ಮ ನಮ್ಮ ಕತ್ತಿಲ್ಲ ರೀ.
ಹ್ಞೂ
ಆಗೆಲ್ಲ ಕತ್ತಿ ಅದು ಇದನ್ನ ಡಾಲ ಕತ್ತಿ ಅವನ್ನೆಲ್ಲ ಕೊಟ್ಟು ಸಕ್ರೆಗೆ ಅದು ಕೊಟ್ಟು ಬಿಟ್ಟಾರೆ ಆಗ ನಮ್ಮ ಅಮ್ಮರು ಅವರು ಅವ್ರ.
ಹ್ಞೂ ಹ್ಞೂ ಈ ಒರಿಜಿನಲ್ ಏನ್ರಿ ಇವು?
ಸುಮ್ಮನೆ ನಾವು ಅದು ಕತ್ತಿ ಕತ್ತಿ ಈಗ ತೊಗೊಂಬಂದಿರೋದ್ರಿಂದ ಇದು ಸುಮ್ಮ ಹಂಗೆ ಒರಿಜಿನಲ್ ಬಂದೂಕ್ ರೀ.
ಹ್ಞೂ. ಹಾಂ,
ಹಂಗ ಆ ಪಟಾಕಿ ಸತ್ತೆ ಅಂತ.
ಪಟಾಕಿ ಅಂತೇಳಿ ಮಾಡಿದ್ರ ಇದು ಬಂದೂಕ್ ರೀ. ಹಂಗೆ ಹಿಡ್ಕೊಂಡು ಹಿಂಗೆ ಇಷ್ಟ ಇಲ್ಲ ಇಲ್ಲ
ಒರಿಜಿನಲ್ಲು?
ಹಂಗ ಮಾಡಿದ್ದು.
ಹಂಗೆ ಮಾಡಿದ್ದಷ್ಟೆ.
ಹಾಂ, ಒರಿಜಿನಲ್ ಥರ
ಹಾಂ ಹಾಂ
ಇದು ಜಾತ್ರೆ ಆಗತ್ತೆ, ಇದನ್ನ ಮಾಡಕತ್ತೀವಿ.
ಈ ಥರ.
ಇದು ಇದಕ್ಕೆ ಇದು ಬಂದೂಕ್ ಇದು ಇದನ್ನ ಹಚ್ಚಾಕ ಪಟಾಕಿ ಹಚ್ಚಾಕ ಮಾಡಿ ಇದನ್ನಟ್ಟ ಹಿಂಗೆ ಬಂದದ್ದು.
ಮದ್ದು ಅದನ್ನ
ಹ್ಞೂ, ಓಕೆ.
ಹಾಂ
ಒಟ್ಟು ಬೇ ಬೇಡ್ರ ಮನೆಯಲ್ಲಿ ವೆಪನ್ಸ್ ಇರುತ್ತೆ, ಆಯುಧಗಳು.
ಹ್ಞೂ ಆಯುಧಗಳು ಇರತ್ತವ್ರಿ
ಹ್ಞೂ ಹ್ಞೂ
ಬೇಡ.
ಆ ಥರ. ನೀವು ಆಂಜನೇಯ ಹನುಮಂತ ಪೂ ಮನೆ ದೇವ್ರೇನ್ರಿ?
ಹ್ಞೂ ಮನೆದೇವ್ರ ನಮ್ಮ ಅರಕೇರಿ, ನಾವು ಅರಕೇರಿ ರೀ, ಅರಕೇರಿ ರೀ.
ಹ್ಞೂ
ಬಾ ಬೀಗರು ನಮ್ಗೆ ಜಡಗನಾರ್ ಬೀಗರು.
ಹ್ಞೂ
ಹ್ಞೂ ಜಡಗನಾರ್ ಬೀಗರು. ನಾವು ಅರಕೇರಿಯಿಂದ ಇಲ್ಲಿ ಹಲಗಲಿ ಅವ್ರ ಹೆಣ್ಣು ಕೂಡ ನಾ ಇಲ್ಲೇ ಕರ್ಕೊಂಬಂದಾಳ್ರಿ ಅಡ್ಕೆ.
ಹ್ಞೂ ಹ್ಞೂ
ಇಲ್ಲಿ ಬಂದೆ, ಇಲ್ಲಿ ನಾವು ಅಲ್ಲಿ ಅರಕೆರೆ ಕೊಳನಾರ ಅಂತೇಳಿ ಅದಾರೆ.
ಹ್ಞೂ
ಸರ್, ಶಸ್ತ್ರಾಸ್ತ್ರಗಳು.
ಬರ್ರಿ ಇಲ್ಲಿ. ಈಗ ಇಲ್ಲಿ ಒಬ್ಬರ ಮನ್ಯಾಗ ಅವರು ವಂಶಸ್ಥರೇನು ಅಲ್ರಿ, ಅವರು ಇದೇ ಊರನವರು, ಅವರು ವಾಲ್ಮೀಕಿ ಸಮಾಜದವರು. ಅವ್ರ ಒಳಗೆ ಈಗ ಅವ್ರ ಮನ್ಯಾಗ ಹೊಲ್ದಾಗ ಒಡ್ಡಿತ್ತು ರೀ. ಒಡ್ನ್ಯಾಗ ನಾವು ಅವರು ಉಪಯೋಗ ಮಾಡಿದಂಥ ಹಿಂದೆ ಅವರ ಹಿರಿಯರೆಲ್ಲ ಉಪಯೋಗ ಮಾಡಿದಂಥ ಜಡಗ ಮತ್ತು ಬಾಲ್ ಏನು ಇದು ಮಾಡಿದ್ರಲ್ರಿ, ಉಪಯೋಗ ಮಾಡಿದಂಥ ಕಡ್ಡಿಗಳು ಅದಾವ್ರಿ ಅವ್ರ ಮನ್ಯಾಗ. ಅವನ್ನೆಲ್ಲ ಈಗ ಅವರು ಇಟ್ಕೊಂಡು ಕಿಸಂದು ಪೂಜೆ ಮಾಡ್ತಾರೆ ಅವರು. ಜಗಲಿ ಮ್ಯಾಗ ಇಟ್ಟು ಕಿಸಂದು ದಿನ ದಿನನಿತ್ಯ ಪೂಜೆ ಹಾಕವ್ರಿ ಅವು.
ಓ ಓಕೆ. ಬಟ್ ಜಡಗಣ್ಣ ಬಾಲಣ್ಣವ್ರ ಮನೆ ಅಲ್ಲ,
ಅಲ್ಲ ರೀ, ಅವ್ರ ವಂಶಸ್ಥರೂ ಅಲ್ಲ, ಆದರೆ ಒಟ್ಟು ಆ ಸಮಾಜದ ಇವರು ಅವರು.
ಬೇಡ ಸಮುದಾಯ.
ಹಾಂ, ಬೇಡ ಸಮುದಾಯ.
ಬನ್ನಿ ಒಳಗಡೆ ಬರ್ ಸರ್, ಬರ್ಬೋದಾ? ಬನ್ನಿ ಮನೆ ಒಳಗಡೆ ಹೋಗೋಣ.
ಮನೇಲಿ ನಂದಿ ಇರಲ್ಲ.
ಬರ್ರಿ.
ಎಮ್ ರಾಮಪ್ಪ ಯಮನಪ್ಪ ಎರ್ಕನವ್ರು ಸರ್.
ರಾಮಪ್ಪ ಯಾವ ಊರು?
ಯಮನಪ್ಪ ಎರ್ಕನವ್ರು ರೀ. ಇದು ಹಲಗಲಿ.
ಓಕೆ. ಏನು ಮಾಡ್ತೀರಿ ವೃತ್ತಿ?
ನಾವು ಒಕ್ಕಲ್ತನ ಮಾಡ್ತೀವಿ ಸರ್.
ಹ್ಞೂ. ಇದು ನಿಮ್ಮ ಮನೆ ಏನ್ರಿ?
ಹಾಂ, ನಮ್ಮ ಮನೆ ಸರ್.
ಯಾವ ಸಮುದಾಯದವ್ರು ನೀವು?
ನಾವು ವಾಲ್ಮೀಕಿ ಸರ್.
ಏನೈತಿ ನಿಮ್ಮ ಮನೇಲಿ ವಿಶೇಷ?
ಅಂದ್ರೆ ಅದಕ್ಕೊಂದು ಖಡ್ಗ ಐತ್ರಿ ಸರ್.
ಹ್ಞೂ
ಅಂದ್ರೆ ನಾವು ಅಪ್ಪಾರು ಕೆಲಸ ಮಾಡೋ ಹೊತ್ನ್ಯಾಗ ಏನ ಅವು ಸಿಕ್ಕಾವತ್ತು ರೀ.
ಹ್ಞೂ
ಸಿಕ್ಕದಕ್ಕಾಗಿ ಅವ್ನ ನಾವು ಮನ್ಯಾಗ ಪೂಜೆ ಮಾಡ್ಕೊತ ಹೊಂಟಿಬಿಟ್ಟಿವ್ರು.
ಯಾವಾಗ ಸಿಕ್ಕಿದ್ದು?
ಅವು ನಾವು ಸಣ್ಣ ಏನೋ ಹುಟ್ಟಿದ್ದಿಲ್ಲ ರೀ ನಾವು.
ಹ್ಞೂ
ಹುಟ್ಟಕ್ಕಿಂತ ಮೊದಲ ಸಿಕ್ಕವ್ರು.
ಹ್ಞೂ
ಅವನ ಹೆಂಡತಿ ಅಲ್ಲೇ ಪೂಜೆ ಮಾಡ್ಕೊತ ಜಗಲ ಮೇಲೆ ಇಟ್ಬಿಟ್ಟಿವ್ರಿ.
ತೋರಿಸಿ ನೋಡೋಣ.
ಬಂದ್ ಮಾಡಿ ಅದನ್ನ ಅಲ್ಲಿ ತೋರಿ ಸರ್. ಹ್ಞೂ, ಹಿಡ್ಕೋತೀನಿ ಸರ್.
ಹಿಡ್ಕೋಬೋದಾ?
ಹಿಡ್ಕೊ ಸರ್, ಹಿಡ್ಕೊರಿ ಸರ್.
ಹ್ಞೂ.
ಇದು ಸರ್.
ಹ್ಞೂ, ಇದು ನಿಮ್ಮ ತಂದೆಯವ್ರು ಸಿಕ್ಕಿರೋ ಕತ್ತಿ.
ಹ್ಞೂ ಸರ್.
ಹಾಂ ಹಾಂ, ಒರಿಜಿನಲ್ ಏನ್ರಿ?
ಹಾಂ, ಒರಿಜಿನಲ್ ಸರ್.
ಬಟ್ ಇದು
ಅವಕ್ಕೆ ಮೊದಲ ಇಲ್ಲಿ ಗೆಜ್ಜಿ ಪಜ್ಜಿ ಕುಡಿ ಇದ್ದು ಅವು ಅವು ಉದುರಿ ಹೋಗ್ಬಿಟ್ಟವ್ರಿ ಈಗ.
ಹಾಂ ಓಕೆ.
ಇಲ್ಲಿ ಗೆಜ್ಜಿ ಇದ್ದೂರು ಸರ್ ಇಂತಲ್ಲಿ, ಅವು ಉದುರಿ ಹೋಗ್ಯಾವ್ರಿ.
ಹ್ಞೂ, ಎಲ್ಲಿ ನಿಮ್ಮ ಹೊಲ ಇರೋದು?
ಅಲ್ಲಿ ಮಸಾರೆ ಆಗೈತ್ರಿ ಸರ್.
ಕಾಡಲ್ಲಿ ಇದೆಯೇನ್ರಿ? ಕಾಡ ಕಾಡು ಪಕ್ಕ ಐತೆ, ಕಾಡು ಬಾಜು.
ಹಾಂ, ಕಾಡು ಬಾಜು ಐತ್ರಿ. ಹ್ಞೂ ಸರ್.
ಓಕೆ, ನೋಡಿ ಇದು ಒರಿಜಿನಲ್ ಕತ್ತಿ ಸ್ನೇಹಿತರೆ.
ಹ್ಞೂ ಸರ್.
ಇದು ಹತ್ಯಾರ ಖಡ್ಗ ಅಂತಾರೆ ಅವ್ರು. ಇವು ಒರಿಜಿನಲ್ ಅಂದ್ರೆ ಇವು ಆಗಿನ ಈಗಿನ ರೀತಿ ಇದು ಇಲ್ರಿ. ಇದ್ರೊಳಗೆ ಉಕ್ಕ ಇದು ಪ್ಯೂರ್ ಉಕ್ಕ್ರಿ, ಇದು ಸೋಸಿದ ಉಕ್ಕ್ರಿ ಇದು. ಅದನ್ನ ಅದರಿಂದ ತಯಾರು ಮಾಡಿದ್ದು ರೀ ಇವೆಲ್ಲ. ಹ್ಞೂ ಹ್ಞೂ ಅಂದರೆ ಇದು ಯಾವಾಗಲೂ ಈ ಯುದ್ಧ ಟೈಮ್ದಾಗ ಇದ್ರೊಳಗೆ ಅದು ಏನೋ ಹೋರಾಟ ಮಾಡುವಾಗ ರೀ ಇವನು ಒಂದು ಈಟು ಸ್ವಲ್ಪ ಎದಕ್ಕೆ ಬಡಿದ್ರು ಸಹಿತ ಅದೆಲ್ಲ ರಕ್ತಗತವಾಗಬೇಕು.
ಉಕ್ಕು ಉಕ್ಕು. ಹ್ಞೂ
ಆ ಥರನ ಇವು ಎಲ್ಲ ತಯಾರು ಮಾಡಿದ್ರು ಅವು.
ಹ್ಞೂ,
ಉಳಿದದ್ದು ಕೆಬ್ಬಣ ಮತ್ತು ಇವು ಅದು ಏನೈತಿ ಅವು ಮಣಿತಾರೆ, ಇವು ಮಣಿಯಂಗಿಲ್ಲ ರೀ ಇವು.
ಒಟ್ಟ ಮನೆ ಸರ್,
ಮಣಿಯಂಗಿಲ್ಲ,
ಹೊಟ್ಟೆ ಮಣಂಗಿಲ್ಲ.
ಒಟ್ಟ ಇಲ್ಲ ರೀ, ಒಟ್ಟ
ಮುರಿಯಂಗಿಲ್ಲ,
ಹ್ಞೂ ಮಣ
ಇಲ್ಲ ಸರ್.
ಬೆಂಡೆ ಆಗಂಗಿಲ್ಲ.
ಬೆಂಡಾಗಂಗಿಲ್ಲ ರೀ ಒಟ್ಟು. ಹ್ಞೂ, ಬೆಂಡಾಗೋದಿಲ್ಲ.
ಓಕೆ.
ಮತ್ತು ಇವೆಲ್ಲ ಅಗದಿ ಎಷ್ಟು ಬಂದೋಬಸ್ತ್ ಅದಾವೆ ನೋಡಿರಿ. ಈಗ ಇತ್ತಿತ್ತಲಾಗಿ ಇವೆಲ್ಲ ಅಲ್ಲಿ ಈಗ ಗುಡ್ದಾಗ ಇದ್ರಾಗ ಸಿಕ್ಕಾವತ್ತೇಳಿ ಅನ್ನೋ ಸಂಬಂಧ ಎಲ್ಲ ಮಣ್ಣಾಗ ಸಿಕ್ಕೇಸಿಂದ ಇವೆಲ್ಲ ಜಂಗ್ ತಿಂದವ್ರಿ ಇವು.
ಮಣ್ಣಾಗ ಸಿಕ್
ಹ್ಞೂ, ಎಷ್ಟು ಚಂದ
ಇನ್ನೇನು ಇವ್ರು ಏನು ಮಾಡ್ತಾರೆ ಈಗ ಪೂಜೆದು ಏನು ಮಾಡ್ತಾರಲ್ರಿ, ಈ ಪೂಜೆ ಮಾಡುವಾಗ ನೀವು ತಮ್ಮ ಇನ್ನು ಇನ್ನೊಂದು ಹೇಳ್ತೀನಿ, ಇದನ್ನ ಪಾಲಿಸ್ ಹಚ್ಚಿ ಸ್ವಚ್ಛ ಮಾಡ್ರಿ.
ಹಾಂ ಹ್ಞೂ ಸರ್. ಹೌದು ಮೇಡಮ್,
ಮಾಡಿ ಇದಕ್ಕೆ ಕುಂಕುಮ ಒಟ್ಟು ಹಚ್ಚಕ್ಕೆ ಹೋಗ್ಬೇಡ್ರಿ.
ಅದನ್ನೇ ಹೇಳಿದ್ರಿ ಈಗ, ಅದನ್ನೇ ಬಿಟ್ಟೇವ್ರಿ.
ಯಾಕಂದ್ರೆ ಕುಂಕುಮದಾಗ ಮೊನ್ನೆ ಯಾರು ಬಾಯಾರು ಬಂದಿದ್ರು ಕರ್ಕೊಂಡು ಬಂದೀನಿ ನಾನು, ಆಗ ಅವರಾದರೂ ಅದನ್ನ ಹಚ್ಚಾರು.
ಓ ಹೌದು ರೀ, ಹೌದು ರೀ. ಹಾಂ ರೀ, ಹೌದು ರೀ,
ಅದು ಕೆಮಿಕಲ್ ಇರ್ತೈತಿ, ಅದು ಮನುಷ್ಯನ ಇದಕ್ಕೆ ಹಚ್ಚಿದ್ರು ಸಹಿತ ಅದಕ್ಕೂ ಅಲ್ಲಿ ಇದು ಗುಳ್ಳಿ ಪಳ್ಳಿ ಅದಕ್ಕೆ ಇವು ಗಾಯ ಮಾಡ್ತೈತಿ.
ಕರೆಕ್ಟ್. ಹೌದು ಹೌದು ರೀ, ಹೌದು.
ಮತ್ತು ಈ ಕಟ್ಟಿಗೆ ಹಚ್ಚಿದ್ರೆ ಕಟ್ಟಿಗೆನೂ ಅದು ಬಾಧ ಆಕೈತಿ.
ಹಾಂ ಹಾಂ, ಕರೆಕ್ಟ್ ರೀ.
ಈ ಕೆಬ್ಬಣಿಗೆ ಸಹಿತ ಹಚ್ಚಿದ್ರು ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಹೌದು, ಹ್ಞೂ ರೀ,
ಒಟ್ಟು ಇವತ್ತು ಹಚ್ಚಿರಿ, ಗಂಧದ ಗಂಧ ಇದ್ರೆ ಗಂಧ ಹಚ್ಚಿರಿ, ಇವತ್ತಿದ್ರೆ ಇವತ್ತಿ ಹಚ್ಚಿರಿ.
ಹ್ಞೂ ರೀ. ಇನ್ನು ಅದನ್ನೇ ಹೇಳಿ ಒಮ್ಮೆ ತಿಂಗ್ಳದಾಗ ಒಂದನ ಹತ್ತು ತಿಂಗಳು. ಹ್ಞೂ ರೀ, ಓಕೆ ರೀ. ಹ್ಞೂ ರೀ,
ಮತ್ತು ಅರ್ಶಿಣ ಪುಡಿ ಹಚ್ಚಿರಿ, ಚಲೋ ಪ್ಯೂರ್ ಅರ್ಶಿಣ ಪುಡಿ.
ಹಾಂ,
ಆದ್ರೆ ಹಿಂಗೆ ಕುಂಕುಮ ಮಾತ್ರ ಒಟ್ಟು ಉಪಯೋಗ ಮಾಡಕ್ಕೆ ಹೋಗ್ಬೇಡ್ರಿ.
ಓಕೆ ರೀ. ಹ್ಞೂ
ಮತ್ತು ಇವು ನೋಡಿ ಸರ್, ಆಗಿನ ಕಾಲದಾಗ ರೀ ಇವನ್ನ ಹತ್ಯಾರ್ಗಳು ರೀ ಅವು ಈ ಮರಿಗೆ ಕೂತ್ಕೊಂಡ್ಸಿಂದ ಆ ಬರೋ ಕುದುರೆನ ಕಾಲು ಕಡ್ದು ಈಗ ಒಂದೇ ಕಡ್ತಿಗೆ ಎರಡು ಕಾಲು ಕತ್ತರಿಸ್ಬೇಕು, ಅಷ್ಟು ಉದ್ದ ಅದಾವ ನೋಡ್ರಿ ಇವು.
ನಾಲ್ಕು ಕರೆಕ್ಟ್, ಎರಡು ಕಾಲು.
ಹ್ಞೂ, ಎರಡು ಕಾಲು ಎಕ್ಸಾಮ್ನ ಕಟ್ ಆಗ್ಬೇಕು ರೀ.
ಹ್ಞೂ ಹ್ಞೂ ಅರವತ್ತು ವರ್ಷದಿಂದ ಇನ್ನೂ ಸಿಕ್ಕವ್ರಿ ಇವು.
ಓಹೋ, ಎರಡು ಕಾಲು ಈಕ್ವಲ್ ಕಟ್ಟಾಗ್ತದೆ.
ಹ್ಞೂ ಹಾಂ ಹಾಂ ಈಕ್ವಲ್ ಆಗಿ ಕಟ್ ಆಗ್ಬೇಕು.
ಕರೆಕ್ಟ್, ಅಷ್ಟು ಉದ್ದ ಇದೆ.
ಅವನ ಈ ಕಂಟಿ ಮರಿಗೆ ಕಂಟಿ ಮರಿಗೆ ಅದಕ್ಕೆ ಕುಂಡ್ರೋದು ರೀ.
ಹ್ಞೂ
ಕೂತ್ ಕೇಸಿಂದ ಕಡಿದ್ರೆ ಕುದುರೆ ಮುಂಗಾಲ ಕತ್ತರಿಸ್ಬಿಡೋದು. ಅವೆರಡೂ ಒಮ್ಮೆ ಕಟ್ಟಾದ ಕೂಡಲೇ ಅವ್ನು ಮ್ಯಾಗ ಸವಾರು ಮಾಡ್ತಿದ್ದಲ್ಲ, ಅವ್ನು ಕೆಳಗೆ ಬೀಳ್ತಿದ್ದ. ಕೆಳಗೆ ಬಿದ್ದ ಕೂಡಲೇ ಅವ್ನ ರುಂಡ ಕತ್ತರಿಸೋಕೆ ಮಾ ಇದು ಮಾಡಿಬಿಡ್ತಿದ್ರು.
ಒಂದೇ ಏಟ್ ಎಲ್ಲಾನು, ರುಂಡನೂ ಹೋಯ್ತು, ಕಾಲು ಹೋಯ್ತು.
ಒಂದೇ ಏಟ್ನಾಗಲ್ಲ ಎಲ್ಲ ನೀವು.
ಹಾಂ,
ಹಾಂ, ಕಾಲು.
Super sir.
ನಮ್ಮ ಅಪ್ಪಾರ ಅವ್ರಿ ಫೋಟೋದಾರ.
ಅಲ್ಲಿ ತೀರ್ ಅವ್ರಿಗೆ ಸಿಕ್ಕವ್ರಿ ಅವು.
ಫೋಟೋ. ಓ, ಇವು ಅಮ್ಮನಪ್ಪನವ್ರಿಗೆ.
ಹ್ಞೂ ರೀ, ಅವ್ರಿಗೆ ಸಿಕ್ಕವ್ರಿ.
ಓಹೋ, ಇವ್ರು ಯಾರು ಮೇಲ್ಗೋಣ?
ಅವ್ರು ನಮ್ಮ ನನಕಿ ಹಿರಿಯಾಕಿ ರೀ ತೀರ್.
ಅಕ್ಕ.
ಹ್ಞೂ, ನಮ್ಮ ಅಕ್ಕ ರೀ.
ಏನಾಯ್ತು ಅವ್ರಿಗೆ?
ಅವ್ರಿಗೆ ಒಂದು ಸ್ವಲ್ಪ ಇದು ಇದ್ದರೆ ಹಿಂಗಾಗಿ ಇಷ್ಟ ಆಗ್ತಾರೆ.
ಓ ಹ್ಞೂ, ಸರ್, ಎಲ್ಲಿ ಹೋಗ್ತಾ ಇದೀವಿ ಸರ್ ನಾವೀಗ?
ಇಲ್ಲೇ ಜಡಗನವ್ರ ಮನೆ ದೇವತೆ ಗುಡಿ ಐತ್ರಿ ಇಲ್ಲಿ ರೀ.
ಹ್ಞೂ
ಅದನ್ನ ಜಡಗಪ್ಪ ಜಡಗನವ್ರ ಅಂತ ಏನು ಕರೀತಾರಲ್ಲ, ಅವ್ರ ವಂಶಸ್ಥರೊಳಗಿಂದ ಇಲ್ಲೊಂದು ಅವರ ಮನೆ ಇದೈತೆ, ದೇವ್ರು ಐತ್ರಿ ಇಲ್ಲಿ.
ಹ್ಞೂ ಮನೆ ಜಡಗಪ್ಪನವ್ರ ಮನೆ ದೇವರು.
ಹಾಂ ಹಾಂ ಮನೆ ದೇವರು.
ಹಾಂ,
ಹಾಂ, ದಾಡಿಬಾಯಿ ಲಕ್ಕಮ್ಮ ತೇಸಂದ, ಒಂದು ದಾಡಿಬಾಯಿ ಅತ್ತೇಸಿಂದ ಊರು ಅದು.
ದಾಡಿಬಾಯಿ.
ಹಾಂ, ದಾಡಿಬಾಯಿ ಅಂತೇಳಿ ಊರು ಐತ್ರಿ ಅದು.
ಹ್ಞೂ
ಬೆಳಗಾವಿ ಡಿಸ್ಟಿಕ್, ರಾಮದುರ್ಗ ತಾಲೂಕು.
ಹ್ಞೂ
ಅಲ್ಲಿ ದಾಡಿಬಾಯಿ ಅಂತೇಳಿ ಒಂದು ಊರು ಐತಿ. ಆ ಊರಿಂದನೇ ನೆಲೆಸಿದ ಆಕಿ, ಅಲ್ಲಿದ್ದನೇ ಬಂದಾರ ಇವರು.
ಹ್ಞೂ ಹ್ಞೂ
ಇಲ್ಲಿದ್ದು ಬಂದು ಇದು ಮಾಡಿದ್ರು. ಇವು ಅಷ್ಟು ಏನೈತಿ, ಇವು ಮನೆಗಳಿದು ಸುತ್ತಮುತ್ತಲು ಇದೇನು ಓಣಿ ಕಾಣ್ತೈತಿ, ಇದು ಎಲ್ಲರ ಮನೆ.
ಹ್ಞೂ
ಇವೆಲ್ಲ ಜಡಗನವ್ರ ಮನಿನ ರೀ ಇವು ಮೊದಲಿಗೆ.
ಓ ಹ್ಞೂ
ಆಗ ಈಗ ಇತ್ತೀಚಲಾಗಿ ಮತ್ತೆ ಬೇರೆ ಬೇರೆ ಆಗಿಬಿಟ್ಟವು. ಅವರೆಲ್ಲ ಬೇರೆ ಬೇರೆ ಕಡೆನ ಹೊಸ ಮನೆಗಳು ಕಟ್ಕೊಂಡು ಇದು ಮಾಡ್ಯಾರ ಅವರು.
ಓ ಹಾಂ
ಅದಾರ ಇನ್ನೂ ಅವ್ರ ವಂಶಸ್ಥರು ಇಲ್ಲೆಲ್ಲ ಅದಾರ ಅವರು ಕೆಲವು ಮಂದಿ.
ಓಕೆ.
ದಾಡಿಬಾಯಿ ಲಕ್ಕಮ್ಮ ದೇವಸ್ಥಾನ.
ಗಾಡಿವಾಯಿ ಲಕ್ಕಂಬರಿ
ಹಾಂ, ಲಕ್ಕಮ್ಮ.
ಹ್ಞೂ ಹಾಂ, ಮನೆ ದೇವ್ರು
ಓ, ಜಡಗಣ್ಣವ್ರ ಮನೆ ದೇವರು. ಓಕೆ, ಇದು
ಅಂದ್ರೆ ದೇವತೆಗೆ ಹಾಕಿಸಿಂದ ಆಗಿನ ಕಾಲದಾಗ ಅವ್ರು ಅದನ್ನ ಉಪಯೋಗ ಮಾಡ್ತಿದ್ರೆ
ಹ್ಞೂ
ಹಠ ರೀ.
ಅದನ್ನು ಇಟ್ಟು ಕೆಸಿಂದ ಪೂಜೆ ಮಾಡ್ತಾರೆ ಈಗ ಅದು.
ಯಾರು ಬಳಸ್ತಿದ್ರು ಇದು?
ಇದನ್ನು ಆಗಿನ ಜಡಗನವ್ರ ಮನೆ ತಂದವರು ಬ ಬಳಸ್ತಿದ್ರು.
ಹ್ಞೂ
ಅದನ್ನ ದೇವತೆ ಇದಕ್ಕೆ ಇರಲಿ ತೇಸಿಂದ ಗುಡಿ ಕಟ್ಟಿದ್ರಿಂದ ಇದನ್ನ ಇಲ್ಲೇ ಇಟ್ಟು ಪೂಜೆ ಮಾಡಕತ್ತಾರೆ ಈಗ.
ಓ, ಬಟ್ ಈಗ ಜಡಗಣ್ಣ ಯೂಸ್ ಬಳಸ್ತಿರ್ಲಿಲ್ಲ.
ಬಳಸಿದ್ರು.
ನಿಮ್ಮ ಹೆಸರು ಹೇಳ್ರಿ.
ತಾರವ್ವ ಜಡಗನವ್ರಿ.
ತಾವು ಸರ್?
ನಾವು ಲಕ್ಷ್ಮಣ ಈರಪ್ಪ ಜಡಗನವ್ರು.
ನೀವು ಜಡಗಣ್ಣವ್ರ ಮನೆಯವ್ರಲ್ರಿ?
ಹ್ಞೂ ರೀ.
ಹ್ಞೂ.
ಏನಾಗ್ಬೇಕು ಅವ್ರಿಗೆ?
ಮಾಲಕರು.
ಮಾಲಕ್.
ಅಲ್ಲ, ಜಡಗಣ್ಣವ್ರ ಕುಟುಂಬಕ್ಕೆ ಹೆಂಗ್ ಸಂಬಂಧ ನೀವು?
ಹ್ಞೂ ರೀ.
ಹಾಂ, ಜಡಗಪ್ಪ ಏನಾಗ್ಬೇಕು ನಿನಗೆ?
ಯಾವಾಗ?
ಸತ್ತಲ್ಲ.
ಮುತ್ಯ ರೀ.
ಮತ್ತೆ
ಮುತ್ಯ ಮಗ ರೀ.
ನೀವೆಲ್ಲ ಏನ್ ಮಾಡ್ತೀರಿ ಕೆಲಸ?
ನಾವು ಕೂಲಿ ಕೆಲಸ ಮಾಡ್ತೀವ್ರಿ ಸರ್.
ಕೂಲಿ ಕೆಲಸ.
ಹ್ಞೂ.
ಕೃಷಿ ಭೂಮಿ ಇಲ್ಲಲ್ರಿ?
ಇಲ್ರಿ, ನಮ್ಮ ಭಾಳ ಒಂದೊಂದು ಎಕರೆ ಅದಾವ್ರಿ.
ಭೂಮಿ ಇಲ್ಲ.
ಈಗ ನಾವು ಮದ್ದು ಸಂಗ್ರಹ ಮಾಡಿದಂಥ ಜಾಗಕ್ಕೆ ಬಂದೀವಿ ಸರ್. ಅದು ಇದು ಮದ್ದು ಸಂಗ್ರಹ ಮಾಡಿದ್ದು ರೀ ಅದು. ಅಲ್ಲಿ ಮದ್ದು ಏನು ತಯಾರು ಮಾಡ್ತೀನಿ ಅಂತ ಹೇಳಿದ್ರಲ್ಲ ರೀ, ಆ ಮದ್ದು ಇದೇಗ ನಾವು ನೋಡಿ ಬಂದದ್ದು ಅದು ಮದ್ದು ತಯಾರು ಮಾಡೋ ಜಾಗ ರೀ. ಇದು ಮದ್ದು ಸಂಗ್ರಹ ಮಾಡೋ ಜಾಗ ರೀ. ಇದು ಸ್ವಾತಂತ್ರ್ಯ ಪೂರ್ವದಲ್ಲೇ ಇಲ್ಲಿ ಇದು ನೆಲಮಾಳಿಗೆ ಇತ್ತು ರೀ ಇದು ಕೆಳಗೆ ಬ ಬಡ್ಡ್ಯಾಗ. ಅದೆಲ್ಲ ಈಗ ಮುಚ್ಚೋಗೈತಿ. ಈಗ ಅದ್ರ ಮ್ಯಾಗನ ಇಲ್ಲೊಬ್ಬರು ಕರಿ ತಂದು ಕರಿಯಪ್ಪ ತಿಳಿಸಿಂದ ಅವ್ರ ಸಮಾಧಿ ಮಾಡಿಸ್ಕೊಂಡು ಈಗ ಅವ್ರ ಗುಡಿ ಕಟ್ಟ್ಯಾರ ಅದನ್ನು. ಅಂದ್ರೆ ಈಗ ಈಗ ನಾವೇನು ಹೋಗ್ತೀವಲ್ಲ ರೀ ರೂಟ್ ಪೂರ ಆ ಇದ್ರ ತನಕ ಅದು ಇದು ನಮಗೆ ಈಗ ಕೌಲ್ದಾರಿ ಅನ್ನೋದು. ಇಲ್ಲೇ ಎಲ್ಲ ರಕ್ತ ಕೌಲಿ ಹರಿದದ್ದು, ಇಲ್ಲೇನ ಹೋರಾಟ ಆಗೋದು ಅದು.
ಓ, ಇಲ್ಲಿ ನಡೆದಿದೆ ಯುದ್ಧ.
ಹ್ಞೂ ಈಗನೂ ಸಹಿತ ಈಗೇನೋ ಅಲ್ಲಿ ಮುಂದೆ ನಾವು ನೋಡ್ತೀವಲ್ಲ ರೀ, ಅಲ್ಲಿ ಸೈಕಲ್ ಬೈಕ್ ತರಬೇರಲ್ಲ ರೀ, ಆ ಮನೆ ತನಕ ಪೂರ ಅಲ್ಲಿ ಈಗ ಇವ್ರ ಮನೆ ಮಠನೂ ಅಲ್ಲಿ ಹಾಡಿ ತೆಗೆದ್ರೆ ತರಗಳು ಈ ಮನೆ ಕಟ್ಟಕತ್ತಿಲ್ಲ ಥರ ಹಾಡಿದ್ರೆ ಅದ್ರೊಳಗೆ ಎಲುಬ ಡೋಗಿ ಇವೆಲ್ಲ ಸಿಕ್ಕವ್ರು ಅವನ್ನೆಲ್ಲ.
ಹಾಂ,
ಅಗದಿ ಆಳವಾಗಿ ಅಡ್ಡಿದಾಗ ಅದ್ರೊಳಗೆ ಡೋಗಿ ಎಲುಬುಗಳು ಎಲ್ಲ ಸಿಕ್ಕವ್ರು ಆಗಿನೂ ಎಲ್ಲ.
ತಲೆಗೆ ಬೋರ್ಡೆ, ಕೈ ಕಾಲು ಅಂದರೆ ಆವಾಗಿಂದ ಜನರನ್ನ ಕಡ್ದಾಕಿರೋದಿಲ್ಲ.
ಹಾಂ, ಕೈ ಕಾಲುಗಳೆಲ್ಲ ಸಿಕ್ಕವ್ರು. ಹಾಂ,
ತುಂಬ ಸುಸಂಸ್ಕೃತ ಸಜ್ಜನ ಮನಸ್ಸಿನ ನಮ್ಮ ಗೋಲ್ ಶೆಟ್ಟಿ ಅವ್ರಿಗೆ, ಶ್ರೀಶೈಲ್ ವಿ ಗೋಲ್.
ಹಂಗೆ ಹಗಲೆಲ್ಲ ಬರುತ್ತೆ ಬರ್ರಿ ನಮಗೆ.
ನಮಗೆ ಸಲಹೆ ಸೂಚನೆಗಳು ಏನೇ ಬೇಕಾದರೂ ಸಹಿತ ನಾವು ನಿಮ್ಮನ್ನು ವಿಚಾರ ಮಾಡ್ಕೋತಾ ಇರ್ತೀವಿ. ನೀವು ಬೇಕಾದ್ರೆ ಏನು ನಿಮಗೆ ಇದು ಇದ್ರೊಳಗೆ ಏನೋ ತಪ್ಪ ತಡೆ ಇದ್ದರೂ ಸಹಿತ ಅವನ್ನೆಲ್ಲ ನಮ್ಮ ನಿಮ್ಮ ಮಟ್ಟ ಹಾಕೋರಿ, ಸಹಕರಿಸ್ಕೊರಿ.
ಹ್ಮ್, ದೊಡ್ಡ ಮಾತು.
ಹ್ಞೂ.
ಜಡಗ ಬಾಲರ ದಂಡ ತಳಗ ಬಿದ್ದರ ತುಂಡ, ಜಡಗ ನಿನ ದಂಡ ಎಲ್ಲೈತೋ, ಜಡಗ ನಿನ ದಂಡ ಎಲ್ಲೈತೋ ಹಲಗಲಿ ಸಬ್ಬ ಎರಿಯಾಗ ಎರಿಗೈತೋ. ಅಂಡ ಬಂಡದ ಕುದುರೋ ಗೊಂಡೆದ ಲಾಗಾಮ, ದಂಡ ಬಂದೈತ ಹಲಗಲ್ಯೋ, ದಂಡ ಬಂದೈತ ಹಲಗಲಿ ಬ್ಯಾಡರಿಗೆ ಗುಂಡ ಬಡದೈತ ಎದೆಯಾಗೋ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.